ನಾಲತವಾಡ ಪಟ್ಟಣದ ಅಮರೇಶ್ವರ ದೇವಸ್ಥಾನದ ಬಳಿ ಅರ್ಧಕ್ಕೆ ನಿಂತ ಜೆಜೆಎಂ ಕಾಮಗಾರಿ ಸ್ಥಳಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಓ ರಿಷಿ ಆನಂದ್ ಅವರು ಭೇಟಿ ನೀಡದೆ ಮರಳಿದ ನಡೆ ಕಾಯ್ದು ಸುಸ್ತಾಗಿದ್ದ ಸಾರ್ವಜನಿಕರಲ್ಲಿ ಹಲವು ಸಂಶಯಕ್ಕೆ ಎಡೆಮಾಡಿಕೊಟ್ಟಿದೆ. ಏನಿದು ಹಿನ್ನೆಲೆ? ಮುದ್ದೇಬಿಹಾಳ, ತಾಳಿಕೋಟಿ ಮತ್ತು ದೇವರ ಹಿಪ್ಪರಗಿ ತಾಲೂಕಿನ ಸುಮಾರು ಮುನ್ನೂರ ಎಪ್ಪತ್ತೇಳು ಹಳ್ಳಿಗಳಿಗೆ ಜೆಜೆಎಂನ ನಾಲ್ಕು ಸಾವಿರದ ಏಳುನೂರು ಕೋಟಿ ವೆಚ್ಚದ ಕಾಮಗಾರಿ ನಡೆದಿದೆ. ನೀರಿನ ಬೃಹತ್ ಪೈಪ್ಗಳನ್ನು ರಾಜ್ಯ ಹೆದ್ದಾರಿ ರಸ್ತೆಯ ಮಧ್ಯದಲ್ಲಿ ಅವೈಜ್ಞಾನಿಕವಾಗಿ ಜೋಡಣೆ ಕಾರ್ಯ ನಡೆಸಿದ್ದಾರೆ. ಕಾಮಗಾರಿಯಿಂದ ಮುಂದಿನ ದಿನಗಳಲ್ಲಿ ರಸ್ತೆ ದುರಸ್ತಿ ವೇಳೆ ಪೈಪ್ಗಳು ಹಾಳಾಗುತ್ತಿವೆ ಮತ್ತು ಮನ ಬಂದಂತೆ ರಸ್ತೆ ಅಗೆದು ಹಾಳು ಮಾಡಲಾಗುತ್ತಿದೆ ಎಂದು ಒಂದು ತಿಂಗಳಿಂದ ಸಾರ್ವಜನಿಕರು ತಡೆ ಒಡ್ಡಿದ್ರು. ಸಿಇಒ ಅವರು ಸ್ಥಳಕ್ಕೆ ಭೇಟಿ ನೀಡುವ ವಿಷಯ ತಿಳಿದ ಸಾರ್ವಜನಿಕರು ಕಾಮಗಾರಿ ಸ್ಥಳಕ್ಕೆ ಬಂದಿದ್ದರು. ವೇಗವಾಗಿ ತೆರಳಿದ ಅಧಿಕಾರಿ ಸಾವಿರಾರು ಕೋಟಿ ವೆಚ್ಚದ ಬೃಹತ್ ಯೋಜನೆಯ ಬಾಷ್ ಜಿಲ್ಲಾ ಪಂಚಾಯತ್ ಸಿಇಒ ಅವರೇ ಆಗಿದ್ದು, ಆದರೆ ನದಿ ಬಳಿ ನಡೆದ ಜಾಕ್ವೆಲ್ಗೆ ಮಾತ್ರ ಭೇಟಿ ನೀಡಿ ಅಲ್ಲಿರುವ ಗುತ್ತಿಗೆದಾರ ಹಾಗೂ ಇತರೆ ಇಂಜಿನಿಯರ್ಗಳೊಂದಿಗೆ ಭೇಟಿ ಮಾಡಿದ್ದಾರೆ. ಮುಖ್ಯವಾಗಿ ಸಮಸ್ಯೆ ಉಂಟಾದ ಅರ್ಧಕ್ಕೆ ನಿಂತ ಕಾಮಗಾರಿ ಪರಿಶೀಲನೆ ನಡೆಸಬೇಕಿತ್ತು. ಆದರೆ ಸಿಇಒ ಅವರು ಸ್ಥಳದಲ್ಲಿದ್ದ ಸಾರ್ವಜನಿಕರನ್ನ ಕಂಡು ನೋಡಿಯೂ ನೋಡದಂತೆ ಹೋದ ಜಿಲ್ಲಾ ಪಂಚಾಯಿತಿ ಸಿಇಒ ಅವರ ನಡೆ ಮತ್ತಷ್ಟು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಸಿಎಂ ಕಾರ್ಯದರ್ಶಿಗೆ ಪತ್ರ, ಕುಡಿಯುವ ನೀರಿನ ಯೋಜನೆ ಮುಖ್ಯ ಭಾಷಾ ಎಂಬ ವಿಷಯ ಗೊತ್ತಿದ್ರೂ ಅರ್ಧಕ್ಕೆ ನಿಂತ ಸ್ಥಳದ ವಾಸ್ತವ್ಯ ಸತ್ಯ ಪರಿಶೀಲನೆ ಮಾಡಬೇಕಿತ್ತು. ಪರಿಶೀಲನೆಗೆಂದು ಒಂದು ನೇರವಾಗಿ ಮರಳಿದ್ದು ನಮಗೆ ಹಲವು ಸಂಶಯ ಮೂಡಿಸಿದ್ದು, ಸಿಇಒ ಅವರ ಬೇಜವಾಬ್ದಾರಿಗೆ ಮಾಹಿತಿಗಾಗಿ ಸರ್ಕಾರದ ಕಾರ್ಯದರ್ಶಿಗಳಿಗೆ ಪತ್ರ ಬರೆಯುತ್ತೇವೆ. ಸಂಗಮೇಶ್ ಮೇಟಿ ಹಾಗೂ ಅಜಯ್ ಕುಮಾರ್ ಕೋಟೆಖಾನ್ ಮಾಹಿತಿ ನೀಡಿದ್ದಾರೆ. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಮುಟ್ಟಂಗಿಲ್ಲ, ಹೊಲದಲ್ಲಿ ಆ ಕಡೆಗೆ ಬರಂಗಿಲ್ಲ ಯಾರು.
ಸೊಲ್ಯೂಷನ್ ಏನ್ ಕೇಳ್ತಿರಲ್ಲ, ಈಗ ಆಫೀಸರ್ ಕೇಳ್ರಿ, ಬತ್ತ ಅವ್ರು ಕೇಳ್ರಿ.
ಇಲ್ಲ, ನೀ- ನೀವೇ ಹೇಳ್ರಿ, ಏನ್ ಮಾಡ್ಬೇಕು ಹೇಳ್ರಿ.
ನಾನ್ ಕೇಳ್ಬಿಡ್ರಿ, ನಾನ್ ನಾನ್ ಜಿಲ್ಲಾ ಪಂಚಾಯತ್ ಸಿ ಒ ಅಧ್ಯಕ್ಷ, ನಾ ಸಿ ಎಂ ಎಲ್ಲ ಕೇಳಾಕ ಅವ್ರು ಕೇಳ್ರಿ ನೀವು.
ಇಲ್ಲ, ನೀವ್ ಹೇಳ್ರಿ, ಏನ್ ನಿಮ್ ಸೊಲ್ಯೂಷನ್ ಏನಂತ ಹೇಳ್ರಿ.
ನಾನ್ ಯಾಕ್ ಸಾಧ್ಯ? ನಾ ಯಾಕ್ ಸಾಧ್ಯ
ಈಗ ಇಲ್ಲ ಅಲ್ಲ, ಅವ್ರು ಕೇಳಿಂದ ಮಾಡ್ಬಿಡೋರು.
ನೀ- ನೀ ಯಾಕಂದ್ರೆ
ಸಿ ಹಂಗ ಅವ್ರು ಬಂದಿಂದ ಮಾಡ್ಲಿ, ಅವ್ರು ಅವ್ರು ಅಲ್ಲಿ ಹೇಳ್ತಾನೆ ಸೊಲ್ಯೂಷನ್ ಆಗ್ತಾನೆ ಅಲ್ಲೇ ಇರ್ಲಿ.
ಇಲ್ಲ ಇಲ್ಲ, ನೀವು ನಾವ್ ಯಾಕೆ ಹೇಳೋದಂದ್ರೆ ಈಗ ನೀವೇ ನೀವೇ ಇಲ್ಲಿ ಬೇಡ
ಅಲ್ಲ ಸರ್, ಈಗ ಎಲ್ಲ ಆ ಕಡೆಗೂ ಮಾಡಂಗಿಲ್ಲ, ಈ ಕಡೆಗೂ ಮಾಡಂಗಿಲ್ಲ, ಪೈಪೇ
ನೋಡ್ರಿ.
ಅಂತ ಇದ್ರು.
ಅಗಂಗಿಲ್ಲ ಅಂದ್ರೆ ಎಲ್ಲಿ ಮಾಡ್ಬೇಕು ಸರ್?
ನಾ
ಇದಕ್ಕೆ ನೀವು ಏನ್ ಮಾಡ್ಬೇಕು ಸೊಲ್ಯೂಷನ್ ಹೇಳ್ರಿ.
ಅಂದ್ರೆ ಈ ವರ್ಕ್ ಮಾಡೋ ನಂಗೆ ಚಲೋ ಮಾಡ್ರಿ, ಎಂಟಾರ್ ಪ್ರಾಜೆಕ್ಟ್ ಮಾಡೋ ನಂಗೆ ಚಲೋ ಮಾಡ್ರಿ ನೀವು.
ಅಲ್ಲಪ್ಪ, ಈಗ ನಮ್ ಅಲ್ಲ ಅಲ್ಲ, ನೀವು ಈಗ
ಇಲ್ಲ ಇಲ್ಲ, ನೀವೆಲ್ಲ ಈಗ ಬಂದಿರ್ರಿ, ಈಗ ಬಂದಿರ್ರಿ ನೀವು ನೀವು ಬೇಡ ಅಂತ ಇದ್ರು.
ಸರ, ಈಗ
ಇದಕ್ಕೆ ನೀವು ಏನ್ ಮಾಡ್ಬೇಕು ಸೊಲ್ಯೂಷನ್?
ನೋಡ್ ಸರ, ನೀವು ತಮ್ಮ ದೂಸರ ಮಾತಾಡ್ತೀರ ಅಷ್ಟೇ ಇಲ್ಲ, ನಾವೇನ್ ಹಾಕತ್ತೀವಿ?
ಯಾರ ಬ್ಯಾಡ ಅನ್ನೋ ಉದ್ದೇಶ ಏನೈತೆ ಅದನ್ನ ತಿಳ್ಕೊರಿ ಫಸ್ಟ್.
ಆಯ್ತ್ರಪ್ಪ, ಈಗ ನಾವು ಏನ್ ಮಾಡ್ಬೇಕು ಹೇಳ್ರಿ ನೀವು.
ಸರ್ಕಾರ ಕೇಳ್ರಿ, ನಿಮ್ಗೆ ಯಾರು ಪ್ರಾಜೆಕ್ಟ್ ಬಜೆಟ್ ಕೊಟ್ರ ಕೇಳ್ರಿ. ಏ, ನಮ್ ಕೇಳಿ ಕೆಲಸ ಮಾಡ್ತೀರಿ ನೀವು?
ಆ ಪ್ರಾಜೆಕ್ಟ್ ಹಿಂಗ ಆದ್ರೆ ಹಿಂಗ ಹಾಳಾಗತ್ತ ಅಂತ ಅವ್ರು ಹಿಂಗ ಆದ್ರೆ ಹೆಂಗ್ ಮಾಡ್ಬೇಕು ಸರ್ ಅಂತ ಅವ್ರ ಬಾಯ್ಲೆ ಕೇಳಿದ್ರಂದ್ರ ನಿಮ್ಮ
ನಮ್ದು ಇಂಟೆನ್ಷನ್ ಯಾರಿಗೆ ಅರ್ಥ ಆಗ್ತಾ ಇಲ್ಲ ನಿಮ್ಗ?
ಹೌದು, ಈಗ ಇಲ್ಲ ಇಲ್ಲ ಇಲ್ಲ,
ಅವ್ರ ಅವ್ರ ಏನ್ ಹೇಳ್ತಾರ ಕೇಳ್ರಿ, ಅಧಿಕಾರಿಗಳ ಬಾಯ್ಲೆ
ಅಂದ್ರೆ ಎಲ್ಲಾರ ಪೈಪ್ ಮುಂಜಾಕ್ ಹೋಗ್ಬಿಡುದು
ನೀವು ನಿಂತಿದ ಮೇಲೆ ಮುಂದಕ್ಕೂ ನೀವು ಹಿಂಗೋ
ಕೇಳ್ರಿ ಒಂದ್ಸತಿ.
ಅಲ್ಲೇ ನಾವು ಪೈಪ್ ಇಲ್ಲ ಸರ್, ನಮ್ದು
ಹಿಂಗ್ ಮಾಡಬಹುದು.
ಅಲ್ರಿ.
ಐದು ವರ್ಷ ಇದೆ ಸರ್ ನಮ್ಮ
ಹತ್ತು ವರ್ಷದಿಂದ
ಇಲ್ಲ ಇಲ್ಲ,
ಮೇಂಟೆನೆನ್ಸ್ ನಮ್ದು.
ಮಾಡ್ಯಾರಿ ಈ ಪೈಪ್ ರೋಡ್ ಒಳಗೆ, ಹತ್ತು
ಸರ, ಐದು ವರ್ಷ ಅಲ್ಲ, ಒಂದು
ಇಲ್ಲ,
ವರ್ಷ ಮಾಡ್ಯಾರ.
ತೂತ್ ಬಿತ್ತಂದ್ರೆ ಈಗ
ಎಷ್ಟು ವರ್ಷ ಆದ್ರೆ
ಹಾ,
ಹೆಂಗಾಗತ್ತೆ ಗೊತ್ತ?
ನಾವು ನಮ್ದೇ ಐದು ವರ್ಷ ಮೇಂಟೆನೆನ್ಸ್ ಇರ್ತದೆ.
ಊರ ಉಳಿಯಂಗಿಲ್ಲ, ಅಷ್ಟು ನೀರ್
ಮತ್ತೆ ಐದು ವರ್ಷ
ನಾವೆಲ್ಲ
ಬರ್ತಾವ ಮೇಲೆ
ಸರ್ಕಾರ ಬಿಡ್ರಿ, ಐದು ವರ್ಷ
ಸುಮ್ಮನೆ ತೂತ್
ನಮ್
ಏನೋ ಆಗಿಲ್ಲ ಅದು.
ಮಾಡ್ಬೇಕಂತ ಏನಿರಲ್ಲ.
ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಲ್ಲಿ ಇದೆ ನಮ್ಗೆ.
ಮತ್ತ
ನಾವು
ಅಲ್ಲಿ ಜಾಗ ಇದ್ರೆ ಇಲ್ಲಿ ಯಾಕೆ ಮಾಡ್ತೇನೆ ನಾನು?
ನಾವೆಲ್ಲ ಅಪ್ಡೇಟೆಡ್ ಮಾಡಿರೋದು ಕ್ಯಾಡ್ ಸಿಸ್ಟಮ್ ಅಲ್ಲಿ ಇದೆ.
ಅದೇ ರೀ, ಸ್ಕ್ವಾಡ್ದಾಗ ಅಪ್ಡೇಟ್ ಇದೆ.
ಇಲ್ಲ, ಅಲ್ಲಿ ಜಾಗ ಇದ್ರೆ ಇಲ್ಲಿ ಯಾಕೆ ಮಾಡಕ್ ಬರ್ತೀನಿ
ಒಯ್ದು ಒಡದ ಮೇಲೆ ಹೊಡೆದ ಹೋದದು
ಹೊಡೆದು ನಮ್ದೇ ಮೇಂಟೆನೆನ್ಸ್ ಇದೆ ಐದು ವರ್ಷ.
ನಾನು? ಅಲ್ಲಿ ಜಾಗ ಇದ್ರೆ ಅಲ್ಲೇ ಮಾಡಬಹುದು.
ಮೇಂಟೆನೆನ್ಸ್ ಎಲ್ಲ ಪೂರ ಫುಲ್ ಇರುತ್ತ.
ನಾವು ಇಲ್ಲಿ ಮಾಡೋದು ಅಲ್ಲಿ ಮಾಡಿದ್ರೆ ನಮಗೇನ ಡಿಫ್ರೆನ್ಸ್
ಈಗ ನಮಗೆ ಅಲ್ಲಿ
ನಿಮ್ಮದು ತೊಂದ್ರೆ ಅಲ್ಲ ಈಗ,
ಇರ್ತದ?
ಮಾಡಕ್ಕಾಗ್ಲಿ ಇಲ್ಲಿ ಮಾಡಕ್ಕಾಗ್ಲಿ ಏನ್ ಪ್ರಾಬ್ಲಮ್ ಇದೆ?
ನಿಮ್ಮ ನಿಮ್ಮದು ತೊಂದ್ರೆ ಅಲ್ಲ, ನಿಮಗ್ ತೊಂದ್ರೆ ಇರೋದು ಇಂಜಿನಿಯರ್ಸ್ ಅವ್ರದ್ದು. ನೀವೇನ್ ಕೆಲಸ ಎಲ್ಲ ಹತ್ರ ಅಲ್ಲಿ ಮಾಡೋದು.
ನಾವು ಅದನ್ನೇ ಹೇಳ್ತಾ.
ನಾಳೆ ದುರದೃಷ್ಟ ಭವಿಷ್ಯತ್ನಾಗ ಇದು ಆತಂಕ ಮಾಡ್ತದ ಸಂಚಾರ ವ್ಯವಸ್ಥೆಗೆ ಅಂತ ಹೇಳ್ಕತ್ತೀವಿ ಅಷ್ಟೇ. ನೀವು ಎಲ್ಲ ನಮ್ ಕೇಳ್ತಕ್ಕದ್ದಲ್ಲ.
ಹೌದು, ಇದಕ್ಕೆ ಸೊಲ್ಯೂಷನ್ ಏನಂತಾನು ಹೇಳ್ಬೇಕಲ್ಲ ಇದಕ್ಕೂ.
ನಮ್ಮ ಆಫೀಸರ್ ಕೇಳ್ರಿ, ಆಫೀಸರ್ ಕೇಳ್ದಾನೆ ಕೇಳ್ತೀರಿ ನೀವು. ಆಫೀಸರ್ ಕೇಳ್ರಿ,
ಅವರೆಲ್ಲ ಅವರೆಲ್ಲ ಹೇಳಿದ ಮೇಲೆನೆ ಮಾಡ್ತಾ
ಕೇಳ್ರಿ, ಸರ್ಕಾರ ಕೇಳ್ರಿ.
ಅವ್ರೆಲ್ಲ ಹೇಳ್ತಾರೆ, ಅವ್ರಿಗೆ
ಇದ್ದಿದ್ದು.
ಹಾ ಮಾಡ್ರಿ,
ಒನ್
ಅಲ್ಲಿ ಜಾಗ ಇಲ್ಲ, ನಾವೇನು ಗಿಡ ತೆಗ್ಸಕ್ ಆಗಲ್ಲ, ಆ ಕಡೆ
ಸದ್ ಹೇಳಾಡ್ರಿ. ಈಗ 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 ಬಂದ್ ಹೇಳಿ, ಈಗ ಅವ್ರು
ಅಲ್ಲ, ನೀವಲ್ರಿ,
ಎನ್ಕ್ರೋಚ್ಮೆಂಟ್ ತೆಗ್ಸಕ್ ಆಗಲ್ಲ.
ಈಗ
ನೀವಲ್ಲ ಒನ್
ನಾವು ಎಲ್ಲಿ ಜಾಗ ಇದೆ ಅಲ್ಲಿ ಮಾಡೋ ಮಾಡಕ್ ಆಗತ್ತು.
ಬಂದ್ ಹೇಳಿ ಅಂದ್ರಲ್ಲ ಅಂದ್ರೆ ಎಲ್ಲರ ಅನುಕೂಲದಲ್ಲಿ ಹಾಕೋದ್ರ ಮತ್ತೆ ಮುಂದೆ ಮುಂದೆ ಭವಿಷ್ಯತ್ನಾಗ ಯೋಜನೆ ಎಲ್ಲಿ ಅಲ್ಲಾಡಿಬೇಕೇನಿದು?
ಏನ ಪ್ರವೀಣ್ ಸರ್, ಪ್ರವೀಣ್ ಸರ್,
ಅಲ್ಲ ಸರ್, ನೀವು ಅನುಕೂಲಕ್ಕಲ್ಲ. ಈಗ ನಮಗೆ ಇಲ್ಲಿ ಹಾಕೋ ಜಾಗದಲ್ಲಿ ಅಲ್ಲಿ ಹಾಕಕ್ ನಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ.
ಬೇಡ. ಪೂರ್ವ ನಿಲ್ಸ ಅಂದ್ರೆ ನಿಲ್ಸ್ಬಿಡ್ತೀನಿ, ನನ್ಗೇನ್ ಸಂಬಂಧ ಇಲ್ಲ.
ಸಾಹೇಬ್ರ, ದಯಮಾಡಿ ಅರ್ಥ ಮಾಡ್ಕೊಡ್ರಿ. ನಮ್ದೇನು ಸ್ವಾರ್ಥ ಇಲ್ಲ. ನಾನ್ ಯಾವ್ದಕ್ಕೂ ಆಮಿಷಕ್ಕ ಎಲ್ಲಿ ಬೇಡಿಕೆ ಇಟ್ಟಿಲ್ಲ. ನಾ ಅರ್ಥ ಮಾಡ್ಕೊಡ್ರಿ ದಯಮಾಡಿ.
ನೋಡ್ರಿ, ಕೆಲಸ ಜಾಗ ಎಲ್ಲಿ?
ಅದು ವ್ಯವಸ್ಥೆ ಮಾಡ್ಕೋಬೇಕು ನೀವು. ಸರ್ಕಾರ ಕೆಲಸ, ನಮ್ ಕೆಲಸ ಅಲ್ಲ ಅದು.
ರೀ. ಈಗ ಇನೇಗ ನಿಮ್ ಜೊತೆ ಅಧಿಕಾರಿಗಳು ಬಂದಾರ, ನಿಂದಿರ್ಬೇಕಿಲ್ಲ, ಹೋದ್ರಿಲ್ಲ ಅವ್ರು.
ಸಾಹೇಬ್ರ,
ಲ್ಯಾಂಡ್ ಅವ್ರ ಜೊತೆ ಮಾತಾಡೋದೇ ಇಲ್ಲ. ನಾವು ಇಪ್ಪತ್ತೆರಡು ಮೀಟರ್ ಬಿಟ್ಟು ಅವ್ರು ಮಾಡಬೇಕು. ಅವರೆಲ್ಲ ನೀವು ನೀವು ಹಂಗೆ ಮಾಡ್ತೀರಿ, ನಮ್ಮ ಲ್ಯಾಂಡಲ್ಲಿ ಯಾರು ಬಂದಿದ್ದು ನಮ್ಗೆ ದುಡ್ಡು ಕೊಟ್ಟಿದೆ ಅಂತಾರೆ ಅವರು. ಅದು ಯಾರು ಬಗೆಹರಿಸ್ಬೇಕು? ನಾವು ನಾವು ಕಾಂಟ್ರಾಕ್ಟರ್ ಬಗೆಹರಿಸೋದಿಲ್ಲ ಅದು.
ಸರ,
ಸರ್ಕಾರ ಕೇಳ್ರಿ,
ಸರ್ಕಾರ ಅಲ್ರಿ, ನಿಮ್ಗೆ ಇಂಜಿನಿಯರ್ಸ್ ನಿಮ್ ಕಾಂಟ್ರಾಕ್ಟರ್ ಅವ್ರು ಬಂದ್ರ ನಿಮ್ ಇಂಜಿನಿಯರ್ಸ್ ನೀವು ಕಾಂಟ್ರಾಕ್ಟರ್ ಬಂದ್ರೆ ನಿಮ್ ಕೆಲಸ ಎಲ್ಲ ಹೇಳ್ತೀರಿ ಅಲ್ಲಿ
ಆಯ್ತು, ಕ್ಲೋಸ್ ಮಾಡ್ರಿ. ಸರ್ಕಾರ ಯಾವಾಗ ಕ್ಲಿಯರೆನ್ಸ್ ಕೊಡ್ತಾರೋ ಅವಾಗ ಮಾಡೋಣ.
ಕೇಳ್ರಿ. ನಮ್ ಕೇಳ್ರಿ.
ಮಾಡ್ತೀರಿ
ನನ್ನ ನನ್ನ ಅಂಡರ್ನಾಗ ಐತ್ರಿ ಅದು, ನನ್ ಕಬ್ಜ ಐತಿ.
ಸರ್, ಇವತ್ತು ಏನಿದೆ ಇವತ್ತು ಈ ತರ ಗಾಡಿ ಇನ್ಸ್ಪೆಕ್ಷನ್
ನೋಡ್ರಿ ಸರ್, ನಿಮ್ ಸಮಕ್ಷದಲ್ಲಿ ಮಾತಾಡ್ತಾ ಇದ್ದೀನಿ ನಾನು.
ಇದು ಹೆಂಗ್ ಮಾಡ್ತೀರಿ ಹೇಳ್ರಿ ಈಗ?
ನೀವು ಕ್ಲೋಸ್ ಮಾಡಂದ್ರೆ ಕ್ಲೋಸ್ ಮಾಡಿಸ್ತೀನಿ.
ಇದು ಹೆಂಗ್ ಬಗೆಹರಿಸ್ತೀರಿ ನಾಳೆ ನೀವು?
ಸರ್ಕಾರ ಯಾರು ಬರ್ತಾರೋ ನಾವು ಕ್ಲಿಯರೆನ್ಸ್ ಕೊಟ್ರೆ ಮಾಡೋಣ, ಇಲ್ಲ ಅಂದ್ರೆ ನಾವು ಪೈಪ್ ಲೈನೇ ಮಾಡೋದು ಬೇಡ.
ಈ ರಸ್ತೆ ಪೈಪ್ ನಡ್ ಮಧ್ಯೆ ನಡೀತದ? ಈ ಮಧ್ಯೆ ನಡೀತದ?
ರೇ.
ನಾವು ಏನ್ ಮಾಡಕ್
ನಾಳೆ ಮತ್ತೆ ಮಧ್ಯೆ ಆಗತ್ತಲ್ರಿ ಇದು.
ಸರ್, ಈಗ ಎಷ್ಟ್ ಮೀಟರ್ ಏನೈತಿ ರೋಡಿದ್ ಗೊತ್ತೈತಿಲ್ರಿ?
ದಿನಾ ನಾವು ಇದೇ ಮಾಡಕ್.
ಅಲ್ರಿ, ಅವಾಗ ಎಲ್ಲಾರು ಡ್ಯಾಮೇಜ್ ಆಗಲ್ಲ.
ಊರಾಗ ಹಾಕಿರಲ್ ಮಧ್ಯೆ ಹಾಗೆ ಪೈಪ್ ಹೊಡೆದ್ ನೋಡಿ ಎಲ್ಲರ ಒಂದು ಡ್ಯಾಮೇಜ್ ಆಗಿರುತ್ತೆ, ಅದನ್ನ ರೆಕ್ಟಿಫೈ ಮಾಡಿ ಮತ್ತೆ.
ಸರ್, ಈಗ ಈಗ ಇಲ್ಲಿ ನೋಡಿ, ಟೌನ್ ನಲವತ್ತು ಟೌನ್ ಒಳಗೆ ಏನ್ ಈಗ ನಮ್ ರೋಡ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಹೋಗುತ್ತೆ.
ಸರ, ನಾ ಅರ್ಥ ಮಾಡ್ಕೊಡ್ರಿ ಸರ.
ಈಗ ಇಲ್ಲ ಇಲ್ಲ, ಈಗ ಮುಂದಕ್ಕೆ ಹೋದ್ರೆ ಎಲ್ಲಿ ಮಾಡಬೇಕು?
ಇನ್ನೊಂದು ಗಂಟೆ ನೀವು ಚರ್ಚೆ ಮಾಡಿದ್ರೆ ನಿಷ್ಫಲ. ನಾವ್ ಇದ್ರಾಗ ಅಗ್ರಿಯಾಕ ಸಾಧ್ಯ ಇಲ್ಲ.
ಅಲ್ಲಿ ಡ್ರೈನೇಜ್ ಪಕ್ಕನೆಲ್ಲ ಮಾಡೋದು.
ನೀವು ಮಾಡ್ತಿದ್ರೆ ಮಾಡ್ರಿ, ನಾ ಏನ್ ಮಾಡ್ಕೊಂಡ್ ಮಾಡ್ಕೊಡ್ತೀನಿ. ಕೊಟ್ಟ ಅಲ್ಲಿ ಕೊಟ್ಟ ನಾವ.
ಅವ್ರು ಬೇಕಿಲ್ಲ, ಯಾಕೆ
ಅದಕ್ಕೆ
ಮತ್ತ ಅವ್ರ ಅವ್ರ ಅವ್ರದ್ದು ಮಾಡಲಕ್ಕ ಅಂತ ಅವ್ರು ಬರ್ದ್ ಕೊಡ್ಲಿ, ಮಾಡ್ರಿ ನೀವು.
ಬರಲ್ರಿ? ಬರ್ತಾರ್ರಿ, ಎಲ್ಲಾರು ಬರ್ತಾರ. ನೀವ್ ನೀವೇನ್ರ ಸೆಟ್ಮೆಂಟ್ ಮಾಡ್ರೆ ಬರಲ್ಲ ಅವರು.
ಹೇಳ ಅವ್ರು ಕೆಲಸ
ಸರ, ನೀವು ನೀವು ಬಂದ್ರ ನೀವು ನೀವು ಏನ್ರ ಮಾಡಿದ್ರೆ
ಅದೇ ಕೇ ಹ್ಞೂ ಅವ್ರ ಅವ್ರ
ನಾನು ಅದನ್ನೇ
ಬರಲ್ಲ ಅವ್ರು, ಬರ್ತಾರ.
ಅಲ್ರಿ, ಪಿ ಡಬ್ಲ್ಯೂ ಡಿ ಮಾಡಲಕ್ಕ
ಈಗ ನಾವು ಪಬ್ಲಿಕ್ ಮಾಡೋದ್ರೆ ನಾವು ಅಲ್ಲಿ ಮಾಡೋದು ನಮ್ದು.
ನನಗೆ ಅರ್ಥ ಆಗತ್ರಿ, ನನಗೂ ನೀವ್ ಹೇಳಿದ್ದು
ನೋಡ್ರಿ
ನಾವು ಇಲ್ಲೇ ಆದ್ರೆ ಅಲ್ಲೇ ಆದ್ರೆ ನಮ್ದು
ನೂರಕ್ಕೆ
ನೋಡ್ರಿ, ನಾನು ಹಂಗೆ ಬಂದಿಲ್ಲ, ನಾ ತಪ್ಪಲ್ಲ.
ಒಂದೇ. ನಾವೇನು ಅಲ್ಲಿ ಅಲ್ಲಿನೂ ಮಾಡಬಹುದು, ಇಲ್ಲಿನೂ ಮಾಡಬಹುದು.
ಈಗ ಉಳಕ್ ನಾ ಕೊಡ್ಬೇಕಿನ ಅಷ್ಟೇ, ಹೇಳಿಕಂದ್ರೆ ಕೊಡ್ಬೇಕಿನ
ಈಗ ಇಲ್ಲಿಂದ ಇಲ್ಲಿಂದ ಮುಂದಕ್ಕೆ ಹೋಗ್ತೀವಿ, ಅಲ್ಲಿಂದ ನಾವು ರೋಡ್ ಸೈಡೇ ಮಾಡಕ್ ನಾವು ಬೇರೆ ಜಾಗನೇ ಇಲ್ಲ.
ನೋಡ್ರಿ.
ನೀವ್ ಹೇಳಿದ್ದು ನಮಗ ಅರ್ಥ ಆಗಲ್ಲ.
ಅಧಿಕಾರಿಗಳು ಕರೆಸಿ ಅವ್ರ ಮನವೊಲಿಸ್ಬೇಕು. ಈಗ ಅಲ್ಲಿ ಮುಂದಕ್ಕೆ ಹೋದೆ ಜಂಕ್ಷನ್ ಲೆಫ್ಟ್ ತಗೊಂಡ್ರೆ ನಾವು ಸ್ಕೂಲ್ ಪಕ್ಕ ಅಲ್ಲಿ ಏನು ಜಾಗನೇ ಇಲ್ಲ. ರೋಡ್ ಕಟ್ಟಾಕೆ ಮಾಡ್ಬೇಕು, ಅದು ರೋಡ್ನಾಗೆ ಮಾಡ್ಬೇಕು.
ರೋಣ್ಯಾಗ ಮಾಡೋದ್ರಿ.
ಏನ್ ಜಾಗನೇ ಇಲ್ಲ. ನಾವೇನು ಬಿಲ್ಡಿಂಗ್
ಯಾಕ್ರಿ ನೋಡಿದ್ ಕೋಟ ಹತ್ತು ಮೀಟರ್ ಅವಾರ್ಡ್ ಮಾಡ್ಕೊಂಡ್ ಮಾಡ್ರಲ್ಲ. ಸರ್ಕಾರ ಗ್ರಾಮ ಕೊಡ್ತೀಯಲ್ಲ, ಮಾಡ್ರಿ, ಅವಾರ್ಡ್ ಮಾಡ್ಸರಿ.
ನಿಮ್ ಜಾಗ ಇದ್ರೆ ನೀವೇ ಬಿಡಲ್ಲ ಸಾಹೇಬ್ರೆ. ಇಲ್ಲ, ನಿಮ್ ಜಮೀನ್ ಇದ್ರೆ, ನಿಮ್ ಜಾಗ ಇದ್ರೆ ನೀವೇ ನೀವೇ ಬಿಡಲ್ಲ ಫಸ್ಟ್.
ಯಾಕೆ ಬಂಗಾರ ಹುಡುಗಕ್ಕೆ ಯಾರು ಅವಾರ್ಡ್ ಆಗಿಲ್ರ? ಅದೆಷ್ಟೆಲ್ಲ ಅಂತ ಐತಿ, ಹತ್ತು ಮೀಟರ್ ಅವಾರ್ಡ್ ಆಗ್ಯದಲ್ಲ ಈಗ. ಅಲ್ರಿ, ಚಿಮ್ಮಲ್ಗಿ ಎಫ್ ಐ ಸಿನು ಮೂವತ್ತು ಮೀಟರ್ ಅದ, ಮುಂದೆ ಎಲ್ ಬಿ ಸಿನೂ ಇಪ್ಪತ್ತು ಮೀಟರ್ ಅದ.
ಅಲ್ಲ, ಇಷ್ಟೆಲ್ಲ ಇಷ್ಟೆಲ್ಲ ಯೋಚನೆ ಮಾಡೋರೆಲ್ಲ ಅದು ಬಿಟ್ಟೇ ಮಾಡ್ತಾರೋ.
ನಿಮ್ಮ ಲೆಂತ್ ಕಮ್ಮಿ ಆಗ್ತದ, ಬೈಪಾಸ್ ಹೋಗ್ತಾವ ಅಂತ ಯಾಕೆ ಮಾಡಂತೀರಿ ನೀವು?
ಎಲ್ಲಿ ಬೈಪಾಸ್ ಹೋಗ್ತದೆ?
ಈ ಎಫ್ ಐ ಮ್ಯಾಗ ಹೋದ್ರೆ
ಎಲ್ಲ ನೋಡಿ ಅದು ಆಗಲ್ಲ ಅಂತಾನೆ ಇಲ್ಲ.
ನೋಡಿ, ಇದನ್ನು ಆಗಲ್ಲ.
ಒಂದು ವರ್ಷದಿಂದ ಅದೆಲ್ಲ
ಇದನ್ನು ಆಗಕ್ಕೆ ಸಾಧ್ಯನಿಲ್ಲ. ಮುಂದೆ ನೀವು ಹೌದ್ರಿ, ನಾಳೆ ಊರಾಗ ಯು ಜಿ ಡಿ ಕೆಲಸ ಆಗದೈತಿ.
ಎಮ್ ಎಲ್ ಎ ಸಾಹೇಬ್ರ ಅಲ್ಲಿ ಬೇಡ, ಇಲ್ಲೇ ಮಾಡ್ತಾನಂದ್ರು. ನೀವು ಬೇಕಂದ್ರೆ ಒಂದ್ಸರಿ ಎಮ್ ಎಲ್ ಎ ಸಾಹೇಬ್ರಿಗೆ ಡಿಸ್ಕಸ್ ಮಾಡಿ.
ನಾಗರಕೋಟೆ ಕುಡಿನೀರ್ ಪೈಪ್ ಒಂದವ್, ನಮ್ ಪೈಪ್ ಒಂದವ್, ಸರ್ಕಲ್ ಜಾಗ ಭಾಳ ಹತ್ತಿ ಅದ. ಇಲ್ಲಿ ಎಲ್ ಬಿ ಸಿ ಕ್ಯಾನಲ್ ನೀರು ಮುಂದೆ ಹೊಯ್ಕೊಟ್ರೆ ಮುಂದೆ ಹೋಗೋಲ್ದು.
ನೀರಿಂದ ಅಲ್ಲಿ ಮುಂದೆ ರೈತರಿಗೆ ನೀರು ಹೋಗಲ್ರಿ. ಇದು ಅದ್ರ ಮೇಲೆ ಅಂದ್ರೆ ಹೋಗ್ರಿ.
ನಂಬರ್ ಎಪ್ಪತ್ತೆರಡು ಕಿಲೋಮೀಟರ್ ಮುಂದೆ ಎಂಬತ್ತೆರಡು ಕಿಲೋಮೀಟರ್ ಹೋಗ್ಬೇಕಿನ ಹದಿನೈದು ಕಿಲೋಮೀಟರ್ ನೀರು ಹೋಗಕ್ ಸಾಧ್ಯ
ಇಲ್ಲಿ
ಅಲ್ಲ ಸಾಹೇಬ್ರ, ನಾವ್ರ ಎಲ್ಲಿಂದ ಹೋಗ್ಬೇಕು ಹೇಳ್ರಿ?
ಇಲ್ಲ.
ಬಿಲ್ಲಿಂಗ್ ಬಿಲ್ಲಿಂಗ್ ಮಾಡಿ ಬಿಟ್ಬಿಟ್ಟು.
ಸರ್ಕಾರ ವಿಷಯ ನಮ್ಗೇನಿಲ್ಲ ಅದು.